ಶಿಡ್ಲಘಟ್ಟ ತಾಲೂಕಿನ ಮಳ್ಳೂರು ಗ್ರಾಮದಲ್ಲಿ 143ನೇ ಅಂಬೇಡ್ಕರ್ ಜಯಂತಿ ಕಾರ್ಯಕ್ರಮವನ್ನು ತುಂಬ ಅರ್ಥಪೂರ್ಣವಾಗಿ ಹಾಗೂ ಸರಳವಾಗಿ ಆಚರಣೆ ಮಾಡಲಾಯಿತು. ಶಿಡ್ಲಘಟ್ಟದಲ್ಲಿ ನಡೆಯುತ್ತಿರುವ ಅಂಬೇಡ್ಕರ್ ಹಾಗೂ ಬಾಬು ಜಗಜೀವನರಾಮ್ ರವರ ಜನ್ಮದಿನದ ಅಂಗವಾಗಿ 10 ಕೋಟಿ ವೆಚ್ಚದಲ್ಲಿ ನಿರ್ಮಾಣವಾಗುತ್ತಿರುವ ಅಂಬೇಡ್ಕರ್ ಭವನದ ಗುದ್ದಲಿ ಪೂಜೆ ಇರುವ ಕಾರಣದಿಂದ ಪಂಚಾಯಿತಿ ವ್ಯಾಪ್ತಿಯ ಎಲ್ಲ ಹಳ್ಳಿಗಳಲ್ಲಿ ಸರಳವಾಗಿ ಆಚರಣೆ ಮಾಡಲಾಯಿತು. ಈ ಒಂದು ಕಾರ್ಯಕ್ರಮ ಕ್ರಾಂತಿ ಗೀತೆಯೊಂದಿಗೆ ಪ್ರಾರಂಭವಾಯಿತು. ಈ ಒಂದು ಸಂದರ್ಭದಲ್ಲಿ ಮಾತನಾಡಿದ ದಲಿತ ಮುಖಂಡರುಗಳು, 30 ವರ್ಷಗಳ ಬೇಡಿಕೆ ಇಂದು ಶಾಸಕರಾದ ಬಿ.ಎನ್. ರವಿಕುಮಾರ್ ಅವರ ನೇತೃತ್ವದಲ್ಲಿ ಈಡೇರಿಸುತ್ತಿರುವುದು ಸಂತೋಷದ ಸುದ್ದಿ ಎಂದು ಶಾಸಕರಿಗೆ ಧನ್ಯವಾದಗಳನ್ನು ತಿಳಿಸಿದರು. ಈ ಒಂದು ಸಂದರ್ಭದಲ್ಲಿ ತಾಲೂಕು ಪಂಚಾಯಿತಿ ಮಾಜಿ ಉಪಾಧ್ಯಕ್ಷರಾದ ಮುನಿಯಪ್ಪ, ಹಿರಿಯರಾದ ಕದಿರಪ್ಪ, ನಾರಾಯಣಸ್ವಾಮಿ, ಗ್ರಾಮ ಪಂಚಾಯಿತಿ ಸದಸ್ಯರುಗಳಾದ ನರಸಿಂಹಮೂರ್ತಿ, ನಿಶಾಂತ್, ಮಂಜುನಾಥ್, ಶಿಕ್ಷಣ ಇಲಾಖೆ ಮುನಿಕೃಷ್ಣಪ್ಪ, ಹಾಲು ಉತ್ಪಾದಕರ ಸಹಕಾರ ಸಂಘದ ಸದಸ್ಯರಾದ ನಾಗೇಶ್, ಮಾಜಿ ಸದಸ್ಯರಾದ ಟಿ.ಎಂ. ದೇವರಾಜ್, ದಲಿತ ಮುಖಂಡರಾದ ಅಶೋಕ್, ಎಸ್ಎಸ್ಟಿ ತಾಲೂಕು ಅಧ್ಯಕ್ಷರಾದ ವೆಂಕಟರಾಮಪ್ಪ, ಜಾಂಬವ ಯುವಸೇನೆ ತಾಲೂಕು ಅಧ್ಯಕ್ಷ ಸಂದೀಪ್, ದ್ಯಾವಪ್ಪ, ಗಂಗಾಧರ್, ಶ್ರೀನಿವಾಸ್, ರವಿಕುಮಾರ್, ಮುನಿರಾಜ್, ಶ್ರೀನಿವಾಸ್, ರಾಮಕೃಷ್ಣ, ಶಿವಶಂಕರ್, ಕಾರ್ತಿಕ, ದ್ಯಾವಪ್ಪ, ವಿನಯ್ ಕುಮಾರ್, ನರೇಶ್, ಶ್ರೀಧರ್, ಪ್ರದೀಪ್, ಪುರುಷೋತ್ತಮ್ ಇನ್ನೂ ಮುಂತಾದವರು ಭಾಗಿಯಾಗಿದ್ದರು.
ಅಣ್ಣ ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ.
ಅಂಬೇಡ್ಕರ ಹೇಳಿದ ಮಾತು ಮರೆಯಬೇಡಿ, ಮರೆತು ಮಲಗಬೇಡಿ.
ಜಾತಿ ವರ್ಗ ಒಂದೇ ನಾಣ್ಯದ ಎರಡು ಮುಖಗಳು. ಜಾತಿ ವರ್ಗ ಒಂದೇ ನಾಣ್ಯದ ಎರಡು ಮುಖಗಳು. ದುಡಿಯುವರೇ ಈ ದೇಶದ ವಾರಸುದಾರರು.
ಯಾರಿಗೂ ಅನ್ಯಾಯ ಆಗಿಲ್ಲ. ಪ್ರತಿಯೊಬ್ಬ ನಾಗರಿಕನೂ ಅವನೇ. ಹುಟ್ಟಬೇಕಾದ್ರೆ ಸಂವಿಧಾನ, ಸಾಯಬೇಕಾದ್ರೆ ಸಂವಿಧಾನ. ಪೂರ್ತಿ ಒಬ್ಬ ಮನುಷ್ಯನ ಜೀವನ ಸಂವಿಧಾನದಲ್ಲೇ ಇದೆ. ಹುಟ್ಟಬೇಕಾದ್ರೆ ಅವನ ಹಕ್ಕು ಕೊಡ್ತಾನೆ, ಸತ್ತ ಮೇಲೆ ಅವನ ಹಕ್ಕು ಕೊಡ್ತಾನೆ, ಎಲ್ಲ ಸಂವಿಧಾನದಲ್ಲೇ ಇದೆ. ಆದ್ರೆ ಇವತ್ತು ಅವ್ರನ್ನ ನಾವೇನೋ ಒಂದು ನಾಲ್ಕೈದು ಜನ
ಶಾಸಕರು 10 ಕೋಟಿ ವೆಚ್ಚದಲ್ಲಿ ಇವತ್ತು ಅಂಬೇಡ್ಕರ್ ಭವನ ಗುದ್ದಲಿ ಪೂಜೆ ಮುಖಾಂತರ ಇವತ್ತೊಂದು ಕಾರ್ಯಕ್ರಮನ ಮುಂದ್ಕೊಂಡಿದ್ರಿಂದ ಇದನ್ನ ಎಲ್ಲ ಸೇರಿ ಇಲ್ಲಿ ಒಂದು ಸರಳವಾಗಿ ಕಾರ್ಯಕ್ರಮವನ್ನು ಮುಗಿಸ್ಕೊಂಡು ನಾವು ಎಲ್ಲ ಶಿಡ್ಲಘಟ್ಟ ಹೊರಡ್ಬೇಕಂತ ಹೇಳ್ಬಿಟ್ಟು ಎಲ್ಲ ತೀರ್ಮಾನ ಮಾಡ್ಕೊಂಡು ಈ ದಿನ ಸರಳವಾಗಿ ಒಂದು ಕಾರ್ಯಕ್ರಮನ ಮಾಡ್ತಾ ಇದ್ದೀವಿ. ಪಕ್ಷ ನಮಗೆ ಮುಖ್ಯವಲ್ಲ, ನಾಯಕತ್ವ ಮುಖ್ಯ ಅಂತ ನಾನು ಈ ಸಂದರ್ಭದಲ್ಲಿ ಹೇಳಕ್ ಇಷ್ಟಪಡ್ತೀನಿ. ಯಾಕಂದ್ರೆ ಸುಮಾರು 30 ವರ್ಷಗಳಿಂದ ನಮ್ಮ ಹಿರಿಯರು, ನಾಯಕರು ಎಲ್ಲರೂ ಹೋರಾಟ ಮಾಡ್ಕೊಂಡು, ಉಪವಾಸ ಸತ್ಯಾಗ್ರಹಗಳು ಮಾಡ್ಕೊಂಡು ಸುಮಾರು ವರ್ಷಗಳಿಂದ ಬರ್ತಾನೆ ಇದ್ದಾರೆ. ಆದರೆ ಕಿಂಚಿತ್ತು ಯಾರಿಗೂ ಅದರ ಬಗ್ಗೆ ಗಮನನೇ ಇಲ್ಲ. ಈ ದಿನ ಮೊನ್ನೆ ಅಂಬೇಡ್ಕರ್ ಜಯಂತಿ ಪೂರ್ವಭಾವಿ ಸಭೆ ಒಂದು ತಿಂಗಳು ಮುಂಚಿತವಾಗಿ ಕರೆದಿದ್ದಾರೆ. ಇದಕ್ಕೂ ಮುಂಚೆ ಏನು ಮಾಡ್ತಾ ಇದ್ರು ಅಂದ್ರೆ, ಅಂಬೇಡ್ಕರ್ ಜಯಂತಿ ಪೂರ್ವಭಾವಿ ಸಭೆ ಒಂದು 3 ದಿನ 4 ದಿನ ಇದ್ದಂಗೆ ಕರೀತಾ ಇದ್ರು. ಆದರೆ ಒಂದು ತಿಂಗಳ ಹಿಂದೆನೆ ಕರೆದಿರೋ ಉದ್ದೇಶ ಏನಂದ್ರೆ, ಅಂಬೇಡ್ಕರ್ ಭವನ ಚಿತ್ರೀಕರಣ ಯಾವ ರೀತಿ ಇರುತ್ತೆ ಅನ್ನೋದು ತುಂಬ ಪ್ಲಾನ್ ಮಾಡ್ಕೊಂಡ ಶಾಸಕರು ಇದನ್ನೆಲ್ಲ ಕಾರ್ಯಕ್ರಮ ಬಹಳ ಸೂಚಿತವಾಗಿ ಅಲ್ಲಿ ಇವತ್ತು ದಿನ ಮಾಡ್ತಾ ಇದ್ದಾರೆ. ಜರ್ಮನ್ ಶೀಟ್ ಹಾಕಿ ಇತಿಹಾಸದಲ್ಲೇ ಇಲ್ಲ. ಜರ್ಮನ್ ಶೀಟ್ ಹಾಕೋ ಮುಖಾಂತರವಾಗಿ ಇವತ್ತು ಒಳ್ಳೆ ವೇದಿಕೆಯನ್ನು ಮಾಡ್ತಾ ಇದ್ದಾರೆ, ಒಳ್ಳೆ ಅವಕಾಶ ಕಲ್ಪಿಸ್ಕೊಡ್ತಾ ಇದ್ದಾರೆ. ಹೋಗಿ ಬೇರೆ ಏನೋ ಸಂಸದರ ಹತ್ರ ಮತ್ತು ಸಚಿವರುಗಳ ಹತ್ರ 2 ಕೋಟಿ ಅನುದಾನನ ಇಸ್ಕೊಂಡ್ಬಂದಿದ್ದಾರೆ. 2 ಕೋಟಿ ಸಮಾಜ ಕಲ್ಯಾಣ ಇಲಾಖೆಯಿಂದ ಬಿಡುಗಡೆ ಆಗಿದೆ. ಉಳಿದ 6 ಕೋಟಿ ಅವ್ರು ಏನು ಮಾಡ್ತಾರೆ ಏನೋ, 10 ಕೋಟಿ ವೆಚ್ಚದಲ್ಲಿ ನಾನು ಮಾಡ್ತೀನಿ, ಇಡೀ ರಾಜ್ಯದಲ್ಲೇ ಮಾದರಿ ಆಗಬೇಕು ಅಂತ ಹೇಳ್ಬಿಟ್ಟು ಈ ದಿನ ತಲೆ ಬಚ್ಕೊಂಡು ಇವತ್ತು ಶಾಸಕರು ಮಾಡ್ತಾ ಇದ್ದಾರೆ. ಅವ್ರಿಗೆ ಮೊದಲನೇದಾಗಿ ನಾವು ಧನ್ಯವಾದಗಳು ತಿಳಿಸ್ತಾ ಇದ್ದೀವಿ.
ಮಾನವತಾವಾದಿ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಒಂದು 134ನೇ ಜಯಂತ್ಯೋತ್ಸವವನ್ನು ಈ ಒಂದು ಮಳ್ಳೂರು ಗ್ರಾಮದಲ್ಲಿ ನಾವು ಪ್ರತಿ ವರ್ಷ ನಡೆಸ್ಕೊಂಡು ಬರುವಂತೆ ಈ ವರ್ಷ ಸಹ ನಾವು ಸರಳವಾಗಿ ಸುಸೂತ್ರವಾಗಿ ನಡ್ಸ್ಕೊಂಡು ಬರ್ತಾ ಇದ್ದೀವಿ. ಈ ಒಂದು ಕಾರ್ಯಕ್ರಮಕ್ಕೆ ನಮ್ಮ ಊರಿನ ಮುಖಂಡರು, ಹಿರಿಯರು ಆದಂತಹ.